ನಮಸ್ಕಾರ ಸ್ನೇಹಿತರೆ, ಹೈಸ್ಕೂಲ್ಗೆ ಸ್ವಾಗತ. ಈಗ ಎಲ್ಲ ಕಡೆ ಅಯ್ಯಪ್ಪ ಮಾಲೆ, ದತ್ತ ಮಾಲೆ ಈ ಥರದ ಮಾಲೆಗಳನ್ನು ಹಾಕ್ತಾ ಇರೋರನ್ನು ನಾವು ನೋಡ್ತಾ ಇದ್ದೀವಿ. ಆ್ಯಕ್ಚುಲಿ ಇದರ ಹಿಂದಿನ ಒಂದು ಕಾರಣ ಏನು, ಯಾಕೆ ಈ ಮಾಲೆ ಒಂದು ಪದ್ಧತಿ ಪ್ರಾರಂಭ ಆಯಿತು ಮತ್ತು ಯಾಕೆ ಇದನ್ನು ಜನ ಇಷ್ಟೊಂದು ಅಳವಡಿಸ್ಕೊಂಡಿದ್ದಾರೆ, ಜೊತೆಗೆ ಇವತ್ತಿಗೂ ಕೂಡ ಇದು ಇಷ್ಟೊಂದು ಜನರನ್ನು ತಲುಪ್ತಾ ಇರೋದಕ್ಕೆ, ಜೊತೆಗೆ ವರ್ಷದಿಂದ ವರ್ಷಕ್ಕೆ ಇದು ಹೆಚ್ಚಾಗ್ತಾ ಇರೋದಕ್ಕೆ ಕಾರಣ ಏನು, ಜೊತೆಗೆ ಮಾಲೆ ಹಾಕ್ತಿರೋ ಅಷ್ಟು ಜನಕ್ಕೂ ಅದರ ಹಿಂದಿನ ಕಾರಣ ಮತ್ತು ಅದರ ಉದ್ದೇಶ ಗೊತ್ತಿದೆಯಾ, ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿಯನ್ನು ಚರ್ಚೆ ಮಾಡೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ, ಮನುಷ್ಯ ಹುಟ್ಟಿನಿಂದ ಒಂದು ಅವನದೇ ಆದಂಥ ಒಂದು ಸ್ವಭಾವ ಅನ್ನೋದಿರುತ್ತೆ. ಅವನು ಹುಟ್ಟಿದ ಆ ದಿನದಿಂದನೂ ಅವನದೇ ಆದಂಥ ಒಂದು ಸ್ವಭಾವ ಅನ್ನೋದು ಅವನ ಜೊತೆ ಬಂದುಬಿಡುತ್ತೆ. ಆದರೆ ಸಾಮಾಜಿಕವಾಗಿ ಅವನು ಬದುಕಬೇಕು ಅಂದರೆ ಸಮಾಜದಲ್ಲಿ ಒಂದು ಸ್ವಭಾವ ಬೇಕಾಗುತ್ತೆ. ಅಂದರೆ ನೀನು ಎಷ್ಟೇ ರ್ಯಾಶ್ ಆಗಿದ್ದರೂ ಸಮಾಜಕ್ಕೆ ಬಂದಾಗ ಒಂದು ಸ್ವಲ್ಪ ಉತ್ತಮ ನಡವಳಿಕೆ ಇರೋನಾಗಿರಬೇಕು, ಅಥವಾ ನಿನಗೆ ಸಡನ್ನಾಗಿ ರಿಯಾಕ್ಟ್ ಮಾಡಬೇಕು ಅನಿಸುತ್ತೆ ಅಂದ್ರೂ ಕೂಡ ಸಮಾಜದಲ್ಲಿ ಕೆಲವಷ್ಟು ಸಮಯವನ್ನು ತಗೊಂಡು ರಿಯಾಕ್ಟ್ ಮಾಡಬೇಕಾಗತ್ತೆ. ಅಥವಾ ಏನೋ ಹೇಳ್ಬಿಡ್ಬೇಕು ಅಂದ್ರೂ ಕೂಡ ಸಮಾಜದಲ್ಲಿ ಆ ಒಂದು ಸಂದರ್ಭ ಹೇಗಿರುತ್ತೋ ಅದನ್ನು ನೋಡಿಕೊಂಡು ನಾನು ಮಾತಾಡಬೇಕಾಗತ್ತೆ. ಸೊ ಈ ಥರದ ಹಲವಾರು ಸ್ವಭಾವಗಳನ್ನು ನಾವು ಸಂದರ್ಭಕ್ಕೆ ತಕ್ಕಂತೆ ಸಮಾಜದಲ್ಲಿ ಉಪಯೋಗಿಸ್ಬೇಕಾಗತ್ತೆ. ಸೊ ಹಾಗಾಗಿ ಈ ಸ್ವಭಾವಗಳನ್ನು ನಾವು ಬದಲಾಯಿಸ್ಕೊಳ್ಳೋದಕ್ಕೆ ಕೆಲವಷ್ಟು ಕಟ್ಟುಪಾಡುಗಳನ್ನು ನಮಗೆ ನಾವೇ ಸೃಷ್ಟಿ ಮಾಡ್ಕೊಂಡ್ವಿ. ಜೊತೆಗೆ ನಮ್ಮ ಪರ್ಸ್ನಲ್ ಲೈಫ್ ಕೂಡ ನಾವು ಅಂದ್ಕೊಂಡಿರೋ ರೀತಿಯಲ್ಲಿ ಇರೋದಕ್ಕೆ ಸಾಧ್ಯ ಆಗಿರೋದಿಲ್ಲ. ಯಾವುದೋ ಒಂದು ಚಟಕ್ಕೆ, ಯಾವುದೋ ಒಂದು ಚಿಂತೆಗೆ, ಯಾವುದೋ ಒಂದು ಬೇಡದೇ ಇರೋ ಆಲೋಚನೆಗಳಿಗೆ ನಾವೆಲ್ಲ ಬಿದ್ದಾಗ ಅದರಿಂದ ಹೊರಗೆ ಬರೋದಕ್ಕೆ ನಮ್ಮ ದೇಹವನ್ನು, ನಮ್ಮ ಮನಸ್ಸನ್ನು ನಾವು ಟ್ರೈನ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ನಾವು ಬೇರೆ ಬೇರೆ ಒಂದು ರೀತಿಯ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ಳೋದಕ್ಕೆ ಇಷ್ಟಪಡ್ತೀವಿ. ಕೆಲವೊಬ್ಬರು ಜಿಮ್ ಸೇರ್ಕೋತಾರೆ, ಕೆಲವೊಬ್ಬರು ಯೋಗ ಸೇರ್ಕೋತಾರೆ, ಕೆಲವೊಬ್ಬರು ಅಥ್ಲೆಟಿಕ್ಸ್ಗೆ ಹೋಗ್ತಾರೆ, ಅಂದರೆ ಆಟಗಳನ್ನು ಆಡೋದಕ್ಕೆ ಹೋಗ್ತಾರೆ, ಇನ್ನು ಕೆಲವೊಬ್ಬರು ಧ್ಯಾನಾಸಕ್ತರಾಗ್ತಾರೆ, ಪುಸ್ತಕಗಳನ್ನು ಓದ್ತಾರೆ. ಈ ಥರ ಹಲವಾರು ರೀತಿಯ ಒಂದು ಮನರಂಜನೆಯ ರೂಪದ ಚಟುವಟಿಕೆಗಳನ್ನು ಅವ್ರು ಮಾಡೋದಕ್ಕೆ ಇಷ್ಟಪಡ್ತಾರೆ. ಓನ್ಲಿ because ಅವರು ಈಗಿರುವಂತಹ ಮಾನಸಿಕತೆ ಮತ್ತು ದೈಹಿಕ ಪರಿಸ್ಥಿತಿಯಿಂದ ಸ್ವಲ್ಪ ಹೊರಗೆ ಬರಬೇಕು, ನಾನೇನೋ ಒಂದು ಸ್ವಲ್ಪ ಸದೃಢನಾಗಬೇಕು, ಬ ದೇಹವನ್ನು ಬಲಶಾಲಿ ಮಾಡ್ಕೋಬೇಕು ಅಥವಾ ಮನಸ್ಸನ್ನು ಬಲಶಾಲಿ ಮಾಡ್ಕೋಬೇಕು ಅನ್ನೋ ಕಾರಣದಿಂದ ಈ ಥರದ್ದೆಲ್ಲ ಮಾಡ್ತಾರೆ. ನಾವು ಇವತ್ತಿನ ದಿನ ನೋಡ್ತಾ ಇರ್ತೀವಲ್ಲ, ಒಂದು fifteen days challenge, ten days challenge, seventy five days challenge. ಅಂದರೆ ಈ ಒಂದು ಸೆವೆಂಟಿ ಫೈವ್ ಡೇಸ್ ನಾವು ಅತೆ ಅಂತ ಏನು ಅನ್ಕೋತೀವಿ ಅಥವಾ ಹದಿನೈದು ದಿನ ಅಂತ ಏನು ಅನ್ಕೋತೀವಿ, ನಮ್ಮದು ಒಂದು ಕಾರ್ಯಚಟುವಟಿಕೆಗಳನ್ನು ಬದಲಿಸ್ತೀವಿ. ಅಂದರೆ ಹದಿನೈದು ದಿನ ನಾನು ಬಿಡ್ದಂಗೆ ಧ್ಯಾನ ಮಾಡಬೇಕು, ಹದಿನೈದು ದಿನ ನಾನು ಈ ಒಂದು ಫುಡ್ ರೊಟೀನನ್ನು ಫಾಲೋ ಮಾಡಬೇಕು, ಹದಿನೈದು ದಿನ ನಾನು ಈ ಥರದ ಒಂದು ಪುಸ್ತಕಗಳನ್ನು ಓದಬೇಕು. ಈ ಥರ ಒಂದು ಚಾಲೆಂಜಿಂಗ್ ಲೈಫ್ ಸ್ಟೈಲನ್ನು ನಾವು ಇವತ್ತಿನ ದಿನ ಅಳವಡಿಸ್ಕೊಳ್ತಾ ಇದ್ದೀವಿ. ಅಂದರೆ ಇಷ್ಟು ದಿನ ನಾನು ಮೊಬೈಲ್ ಬಿಟ್ಕೊಂಡು ಬಿಟ್ಟಿರಬೇಕು. ಸೊ ಒಂದು ನಮ್ಮ ಒಂದು ಚಟ ಅಂತ ಏನಿದೆಯೋ ಅಥವಾ ನಮ್ಮ ಒಂದು ವಿವೇಚನೆಯನ್ನು ಸ್ವಲ್ಪ ಡೈವರ್ಟ್ ಮಾಡಬೇಕು. ಅದಕ್ಕೋಸ್ಕರ ಒಂದು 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 ಟೈಮಿನವರೆಗೂ ನಾವು ಅದನ್ನು ಡೈವರ್ಟ್ ಮಾಡೋದಕ್ಕೆ ಬಲವಂತವಾಗಿ ದೇಹವನ್ನು ಉಪಯೋಗಿಸ್ತೀವಿ, ಆಮೇಲೆ ಅದು ರೂಢಿ ಆಗೋಗುತ್ತೆ ಅನ್ನೋ ಒಂದು ಮೆಂಟಾಲಿಟಿಲಿ ನಾವು ಆ ಒಂದು ಚಾಲೆಂಜ್ಗಳನ್ನು ತಗೊಳ್ತೀವಿ. ಅದೇ ತರಹದ ಚಾಲೆಂಜ್ಗಳ ಈ ಮಾಲಾಧಾರಣೆ. ಅಯ್ಯಪ್ಪ ಮಾಲೆಯನ್ನು ಧರಿಸಿದಾಗ ಅದಕ್ಕೆ ಆದಂಥ ಕೆಲವೊಂದು ಕಟ್ಟುಪಾಡುಗಳನ್ನು ನಮಗೆ ನಾವೇ ಮಾಡ್ಕೊಂಡಿದ್ದೀವಿ. ಏನು, ಯಾರೋ ಮಾಡಿರೋ ಅಂತಹ ಆಹಾರವನ್ನು ನಾವು ತಿನ್ನೋದಿಲ್ಲ, ನಮಗೆ ನಾವೇ ಆಹಾರವನ್ನು ತಯಾರು ಮಾಡ್ಕೊಂಡು ತಿಂತೀವಿ. ಅಂದರೆ ನಮ್ಮಷ್ಟಕ್ಕೆ ನಾವೇ ಯಾರ ಮೇಲೂ ಡಿಪೆಂಡ್ ಆಗದಂಗೆ ಸ್ವಾವಲಂಬಿಯಾಗಿ ಬದುಕೋದಕ್ಕೆ ಇಷ್ಟು ದಿನಗಳನ್ನು ನಾನು ತೆಗೆದಿಡ್ತೀನಿ. ಅಡುಗೆ ವಿಷಯ. ನೆಕ್ಸ್ಟು ನಾನು ಎಲ್ಲರ ಜೊತೆನೂ ಮಾತಾಡುವಾಗ ಒಂದು ಒಳ್ಳೆಯ ಭಾವನೆಯಿಂದ, ಆಮೇಲೆ ಉತ್ತಮ ನಡವಳಿಕೆಯಿಂದ ಒಂದು ಒಳ್ಳೊಳ್ಳೆ ಪದಗಳನ್ನು ಉಪಯೋಗಿಸಿ ನಾನು ಮಾತಾಡ್ತೀನಿ, ಎಲ್ರಿಗೂ ಬೆಲೆ ಕೊಡ್ತೀನಿ. ಜೊತೆಗೆ ಆಹಾರ ಪದ್ಧತಿಯಲ್ಲಿ ಕೆಲವಷ್ಟು ಬದಲಾವಣೆಗಳನ್ನು ನಾನು ತರ್ತೀನಿ. ಜೊತೆಗೆ ಮನೆಯವ್ರ ಜೊತೆ ಅಥವಾ ಹೊರಗಿನ ಸಮಾಜದ ಜೊತೆ ನಾನು ವ್ಯವಹರಿಸೋ ರೀತಿ ಒಂದು ಸ್ವಲ್ಪ ಬದಲಾವಣೆ ಆಗಬೇಕು. ನನ್ನ ಒಂದು ಉಡುಪಿನ ಶೈಲಿ, ನನ್ನ ಒಂದು ನಡತೆಯ ಶೈಲಿಯನ್ನು ಒಂದು ಸ್ವಲ್ಪ ಬದಲಾಯಿಸ್ಕೊಳ್ಳೋಣ. ಅದರಿಂದ ನನ್ನ ಒಂದು ನಡತೆ ರೂಢಿ ಆಗುತ್ತೆ. ನೆಕ್ಸ್ಟ್ ನಾನು ಒಳ್ಳೆಯ ಪ್ರಾಮಾಣಿಕ ವ್ಯಕ್ತಿ ಆಗ್ತೀನಿ ಅಥವಾ ಒಳ್ಳೆ ನಡತೆ ಉಳ್ಳ ವ್ಯಕ್ತಿ ಆಗ್ತೀನಿ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಮಾಲಾಧಾರಣೆಯನ್ನು ಮಾಡ್ತಾರೆ. ಇದಕ್ಕೆ ಅಯ್ಯಪ್ಪ ಹೇಳಿದ್ದು ಅಥವಾ ಇನ್ನೊಬ್ರು ಯಾರೋ ಹೇಳಿದ್ದು ಅನ್ನೋ ಉದ್ದೇಶದಿಂದ ಅಲ್ಲ, ನನ್ನ ಒಂದು ಜೀವನ ಶೈಲಿ ಬದಲಾಗೋದಿಕ್ಕೆ ಬೇಕಾಗಿರೋ ಆ ಉದ್ದೇಶದಿಂದ ನಾನು ಅಯ್ಯಪ್ಪನ ನೆಪದಲ್ಲಿ ಈ ಥರದ ಒಂದು ಪ್ರಕ್ರಿಯೆಯನ್ನು ರೂಢಿಸ್ಕೊಳ್ತೀನಿ. ಈ ಒಂದು ರೂಢಿಯನ್ನು ನಾವು ನೋಡ್ತೀವಿ, ನವೆಂಬರಿಂದ ಡಿಸೆಂಬರ್, ಜನವರಿ, ಫೆಬ್ರವರಿ ತನಕ ಮಾಲೆ ಹಾಕ್ತಾರೆ. ಈ ಒಂದು ಮಾಲಾಧಾರಿಗಳೇನಿರ್ತಾರಲ್ಲ ಆ ಒಂದು ಟೈಮಲ್ಲಿ ತುಂಬ ಸನ್ನಡತೆಯಿಂದ ಇರ್ತಾರೆ. ನೆಕ್ಸ್ಟ್ ಅವ್ರು ಮಾಲೆ ತೆಗೆದ್ಮೇಲೆ ಮತ್ತೆ ಅದೇ ಒಂದು ಅವ್ರದ್ದೇನು ಹಳೆ ಚಾಳಿ ಇತ್ತಲ್ಲ ಅದೇ ಚಾಳಿಗೆ ಬಂದ್ಬಿಡ್ತಾರೆ. ಇದರಿಂದ ಮಾಲಾಧಾರಣೆ ಅನ್ನೋದು ಉಪಯೋಗ ಇಲ್ಲ. ನಿಮ್ಮ ಒಂದು ದೈಹಿಕ ಮತ್ತು ಮಾನಸಿಕ ಪರಿವರ್ತನೆಗೋಸ್ಕರ ಈ ಮಾಲೆಯನ್ನು ಹಾಕೋದು. ಅಲ್ಲಿಂದ ಆಚೆಗೆ ನಿನ್ನಲ್ಲಿ ಸ್ವಲ್ಪ ಬದಲಾವಣೆ ಆದರೂ ಒಳಿತಾಗಿರ್ಬೇಕು, ಅಂದರೆ ಒಳ್ಳೆತನದಿಂದ ಕೂಡಿರಬೇಕು. ಹಾಗೂ ಹಾಗೆ ಒಂದು ಟ್ರೈನಪ್ ಮಾಡೋದಕ್ಕೋಸ್ಕರನೇ ಈ ಮಾಲಾಧಾರಣೆ ಅನ್ನೋದು ಇರೋದು. ನಾವು ಮತ್ತು ನಾವು ವಾಪಸ್ ಮಾಲೆ ಹಾಕಿದಾಗ ಅಷ್ಟೇ ಶುದ್ಧವಾಗಿರ್ತೀವಿ, ಮತ್ತು ತೆಗೆದ್ಮೇಲೆ ನಾವು ಹಿಂಗೆ ಇರ್ತೀವಿ ಅನ್ ಅನ್ನಂಗಿದ್ರೆ ಮಾಲಾಧಾರಣೆ ಯಾಕೆ ಮಾಡಬೇಕು? ಕೆಲವೊಬ್ರು ಹೇಳ್ತಾರೆ ಅವರು ಚಟಗಳನ್ನೇ ಬಿಟ್ಟಿರಲ್ಲ, ಸಿಗರೇಟ್ ಬಿಟ್ಟಿರಲ್ಲ, ಕುಡಿತ ಬಿಟ್ಟಿರಲ್ಲ, ಗುಟ್ಕಾ ಬಿಟ್ಟಿರಲ್ಲ, ಇನ್ನೊಂದು ಮತ್ತೊಂದು ಬೇರೆ ಬೇರೆ ಯಾವುದೇ ಚಟಗಳನ್ನು ಅವ್ರು ಬಿಟ್ಟಿರಲ್ಲ. ಕೇಳಿದ್ರೆ ಹೇಳ್ತಾರೆ, ಏನು ಅಯ್ಯಪ್ಪ ಇದನ್ನೆಲ್ಲ ಬಿಡೋದಕ್ಕೆ ಹೇಳಿದಾರಾ ಅಂತ. ಅಯ್ಯಪ್ಪ ನಿನಗೆ ಮಾಲೆ ಹಾಕು ಅಂತನೂ ಹೇಳಿಲ್ಲ. ನೀನು ಹಾಕಿದೀಯಾ ಅಂದಮೇಲೆ ಅದಕ್ಕೆ ಆದಂಥ ಒಂದು ಗೌರವ ಪದ್ಧತಿಗಳಿದೆ, ಅದನ್ನು ಆಚರಣೆ ನೀನು ಮಾಡ್ತೀಯ ಅನ್ನಂಗಿದ್ರೆ, ಅನುಸರಿಸ್ತೀನಿ ಅನ್ನಂಗಿದ್ರೆ ಮಾತ್ರ ಮಾಲೆಯನ್ನು ಹಾಕಬೇಕು. ನಿನ್ನ ಒಂದು ಮತ್ತು ನಿನ್ನ ಒಂದು ಕೆಟ್ಟ ಗುಣಗಳು ನಿನ್ನಲ್ಲಿ ಇರುತ್ತೆ, ಮತ್ತು ಅಯ್ಯಪ್ಪನ ಹೆಸರಲ್ಲಿ ಮಾಯಾ ಮಾಲೆಯನ್ನು ಹಾಕಿ ಬೇರೆ ಪ್ರಪಂಚಕ್ಕೆ, ಅಂದರೆ ಹೊರಗಡೆ ನಿಂತು ನೋಡೋರಿಗೆ ಅದೆಷ್ಟು ಅಸಹ್ಯವಾಗಿ ಕಾಣುತ್ತೆ ಅಂದರೆ, ವಾಪಸ್ ನಮ್ಮನ್ನು ನಾವೇ ಆಡ್ಕೊಳ್ಳೋ ಥರ ಅಥವಾ ನಮ್ಮ ಹೆಸರಲ್ಲಿ ನಮ್ಮ ಒಂದು ನಡವಳಿಕೆಯಿಂದ ಅಯ್ಯಪ್ಪನನ್ನು ಆಡ್ಕೊಳ್ಳೋ ಥರ, ಈ ಸಂಸ್ಕೃತಿಯನ್ನು ಆಡ್ಕೊಳ್ಳೋ ಥರ ನಾವೇ ಮಾಡ್ಕೊಳ್ತಾ ಇದ್ದೀವಿ. ಹಾಗಾಗಿ ಅಂತಹ ನಿಮಗೆ ಚಟಗಳನ್ನು ಬಿಡೋದಕ್ಕೆ ಸಾಧ್ಯ ಇಲ್ಲ, ನಾನು ಇಷ್ಟು ದಿನಕ್ಕೂ ನಾನು ನನ್ನ ಚಟನ ಬಿಡಲ್ಲ, ನನ್ನ ಬ ಸ್ವಾಭಾವಿಕ ಬದಲಾವಣೆಗಳು ನನ್ನಲ್ಲಿ ಆಗಲ್ಲ ಅನ್ನಂಗಿದ್ರೆ ಮಾಲೆ ಹಾಕೋದಂಥ ಅವಶ್ಯಕತೆಯೇ ಇಲ್ಲ. ಜೊತೆಗೆ ದೇವ್ರು ಏನೋ ಮಾಡಿಕೊಡ್ತಾನೆ ಅಂತ ನಿಜವಾಗ್ಲೂ ಇಲ್ಲ. ಯಾಕಂದರೆ ನಮ್ಮ ಒಂದು ಸಂಸ್ಕೃತಿಯಲ್ಲಿ ನಾವು ನೋಡೋದಾದರೆ ಪ್ರತಿಯೊಬ್ಬ ದೇವರು ಅಂತ ನಾವು ಏನೇನೆಲ್ಲ ಕರಿತೀವೋ ಅವರ ಜೀವನದಲ್ಲೂ ಕೂಡ ಕಷ್ಟಗಳಿದ್ವು. ಕಾಡು ಮೇಡುಗಳಲ್ಲಿ ಅಳೆದಿ ಅಲ್ದಿದ್ದಾರೆ. ಅವರು ಕೂಡ ಮನೆಯಿಂದ ದೂರವಾಗಿ ಎಷ್ಟೋ ವರ್ಷಗಳ ಕಾಲ ಹೊರಗಡೆ ವಾಸಿಸ್ತಾ ಇದ್ದಾರೆ, ಎಷ್ಟೋ ಶತ್ರುಗಳು ಅವ್ರ ಮೇಲೆ ದಾಳಿ ಮಾಡಿದ್ದಾರೆ. ಸೊ ಹೀಗೆಲ್ಲ ಎಲ್ಲ ಕಷ್ಟಗಳು ಅವರಲ್ಲೂ ಇತ್ತು. ಅದನ್ನು ಅವರು ನಿಭಾಯಿಸುವಂತಹ ಪ್ರಕ್ರಿಯೆಯನ್ನು ನಮ್ಮ ಸಂದೇಶ ಅವರ ಒಂದು ಕತೆಗಳ ಮೂಲಕ ನಮಗೆ ಸಂದೇಶವನ್ನು ಕೊಟ್ಟಿದ್ದಾರೆ. ಅವನ್ನು ನಾವು ಅಳವಡಿಸ್ಕೋಬೇಕು.
ಒಂದು
ಇರುವೆಗೆ ಸಕ್ಕರೆ ಎಲ್ಲಿದೆ ಅಂತ ನಾವು ಹೇಳೋದು ಬೇಕಾಗಿಲ್ಲ, ಅದು ಹೆಂಗಿದ್ರೂ ಹುಡುಕೊಂಡ್ ಬಂದೇ ಬರುತ್ತೆ. ಹಾಗಾಗಿ ನಿಮ್ಮ ಒಂದು ಜೀವನ ಶೈಲಿ, ನಿಮ್ಮ ಒಂದು ಶ್ರದ್ಧೆ ಭಕ್ತಿ ಎಲ್ಲಿರುತ್ತೋ ದೇವರು ಅಲ್ಲಿಗೆ ತಾನಾಗೇ ಬರ್ತಾನೆ. ನೀವೇನು ಅದನ್ನು ನನ್ನಲ್ಲಿದೆ ಅಂತ ತೋರಿಸ್ಕೊಳ್ಳೋದಕ್ಕೆ ಹೋಗೋ ಅವಶ್ಯಕತೆ ಇಲ್ಲ. ಹಾಗಾಗಿ ಹೆಂಗೆ ಒಂದು ಸಕ್ಕರೆ ಮತ್ತು ಇರುವೆಯ ಕಾಂಬಿನೇಷನ್ ಇದೆಯೋ ಹಾಗೆ ಒಬ್ಬ ಭಕ್ತ ಮತ್ತು ದೇವರ ಕಾಂಬಿನೇಷನ್ ಇರುತ್ತೆ. ನಿನ್ನಲ್ಲಿ ಭಕ್ತಿ ಇದ್ದಿದ್ದು, ನೀನು ಪ್ರಾಮಾಣಿಕವಾಗಿ ಕೆಲಸಗಳನ್ನು ಮಾಡಿಕೊಂಡು ನಿನ್ನಷ್ಟಕ್ಕೆ ನೀನು ಜೀವನ ಮಾಡ್ತಾ ಇದೆಯಾ, ಯಾರಿಗೂ ಕೆಟ್ಟದಾಗ್ದಂಗೆ ಅಂದರೆ ದೇವರೇ ನಮ್ಮ ಬಳಿ ಬಂದೇ ಬರ್ತಾರೆ. ಸೊ ಇದು ನಮ್ಮ ಒಂದು ಸಂಸ್ಕೃತಿ ನಮಗೆ ಹೇಳ್ಕೊಟ್ಟಿರುವಂತಹ ಪಾಠ. ಈಗ ಅಪ್ಪನ ಒಂದು ಕಾಟಕ್ಕೆ ನಾವು ಓದ್ತಾ ಇರ್ತೀವಿ, ಅಮ್ಮನ ಒಂದು ಪೆಟ್ಟಿನ ಹೊಡೆತಕ್ಕೆ ನಾವು ರ್ಯಾಂಕ್ಗಳನ್ನು ತಗೊಳ್ತಾ ಇರ್ತೀವಿ, ಸ್ಕೂಲಲ್ಲಿ ಸರ್ ಬೈತಾರೆ ಅಂತ ಹೋಮ್ವರ್ಕ್ನ ಕಂಪ್ಲೀಟ್ ಮಾಡ್ತಾ ಇರ್ತೀವಿ. ಇದೆಲ್ಲದಕ್ಕೂ ನೆಪ ಬೇರೆ, ಅಪ್ಪ ಹೊಡಿತಾನೆ ಅಂತ, ಅಮ್ಮ ಬೈತಾರೆ ಅಂತ, ಟೀಚರ್ ಹೊಡಿತಾರೆ ಅಂತ ನಾವು ನೆಪ, ಅವ್ರ ನೆಪದಲ್ಲಿ ನಮ್ಮ ಒಂದು ಟಾಸ್ಕನ್ನು ನಾವು ಕಂಪ್ಲೀಟ್ ಮಾಡ್ತಾ ಹೋಗ್ತೀವಿ. ನಾಳೆ ಆದರೆ ಉದ್ಧಾರ ಯಾರಾಗ್ತಾರೆ? ನಾವೇ ಆಗ್ತೀವಿ. ಇಲ್ಲಿ ನೆಪ ಯಾರಾದರೂ ಅಪ್ಪ ಅಮ್ಮ ಶಿಕ್ಷಕರು ಅನ್ನೋದು ನೆಪ ಆದ್ರಷ್ಟೇ. ಬಟ್ ನಮ್ಮ ಜೀವನವನ್ನು ನಾವು ರೂಪಿಸ್ಕೊಳ್ತಾ ಇರೋದು. ಹೋಮ್ವರ್ಕ್ ಮಾಡಿದ್ದು ನಮಗೋಸ್ಕರ, ಓದಿದ್ದು ನಮಗೋಸ್ಕರ, ಬರೆದಿದ್ದು ನಮಗೋಸ್ಕರ. ಆದರೆ ಭಯ ಇದ್ದಿದ್ದು ಅಪ್ಪ ಅಮ್ಮ ಶಿಕ್ಷಕರದು. ಹೀಗೆ ನಮ್ಮ ಜೀವನವನ್ನು ನಾವು ರೂಪಿಸ್ಕೊಳ್ಳೋದಕ್ಕೆ ಭಯ ಅನ್ನೋದೊಂದು ಬೇಕಾಗುತ್ತೆ. ಯಾರೋ ಒಬ್ಬರು ನಮಗೆ ನಮ್ಮ ಮೇಲೆ ನೋಡ್ತಾ ಇದ್ದಾರಪ್ಪ, ನಮ್ಮನ್ನು ನೋಡ್ತಾ ಇದ್ದಾರೆ ಅನ್ನೋ ಒಂದು ಭಯ ಮನುಷ್ಯನ ಪ್ರತಿಯೊಬ್ಬ ಜೀವಿಗೂ ಬೇಕಾಗುತ್ತೆ. ಹಾಗಿದ್ದಾಗಲೇ ಅವನ ಒಂದು ಜೀವನ ಸರಿ ಹೋಗೋದಕ್ಕೆ ಸಾಧ್ಯ. ಆ ಒಂದು ನೆಪ ಮಾತ್ರ ದೇವರಾಗಿರ್ತಾರೆ ಹೊರತಾಗಿ ಇನ್ನೆಲ್ಲ ಒಳಿತುಗಳು ನಮಗೋಸ್ಕರನೇ ಆಗೋದು. ನೀನು ಮಾಲೆ ಹಾಕಿ ತಪ್ಪು ಕೆಲಸ ಮಾಡಿದ್ರು ಅದು ದೇವರಿಗೆ ಸಂಬಂಧ ಪಡಲ್ಲ, ಒಳ್ಳೆ ಕೆಲಸ ಮಾಡಿದ್ರು ದೇವರಿಗೆ ಸಂಬಂಧ ಪಡಲ್ಲ. ಆದರೆ ಹಾಳಾಗೋದು ನೀನು ಮಾತ್ರ. ಹಾಗಾಗಿ ಈ ಮಾಲಾಧಾರಣೆ ಅನ್ನೋದು ತುಂಬ ಪವಿತ್ರವಾಗಿರುವಂಥ ಒಂದು ಕೆಲಸ. ಈ ಒಂದು ಮಾಲಾಧಾರಿಗಳ ನೀವು ಆಗಬೇಕು ಅಂದರೆ ಅದಕ್ಕಾಗಿ ಅದಕ್ಕಾಗಿಯೇ ಇರುವಂತಹ ಕೆಲವೊಂದು ಆಚರಣೆ ಪದ್ಧತಿಗಳನ್ನು ನೀವು ಅನುಸರಿಸೋರಾದರೆ ಮಾಡಿ, ಇಲ್ಲ ಅಂದರೆ ಅವಶ್ಯಕತೆ ಇಲ್ಲ. ನಿಮ್ಮಿಂದ ಏನು ಯಾರು ಸಂತುಷ್ಟರಾಗಬೇಕಾಗಿಲ್ಲ. ನಿಮ್ಮನ್ನು ನೀವು ಬದಲಾಯಿಸ್ಕೊಳ್ಳೋಕ್ಕಾಗಲ್ಲ ಅಂದರೆ ಪ್ರಪಂಚನೂ ಕೂಡ ನಿಮ್ಮಿಂದ ಏನನ್ನೋ ಎಕ್ಸ್ಪೆಕ್ಟ್ ಮಾಡೋದಕ್ಕಾಗಲ್ಲ. ಸೊ ಹಾಗಾಗಿ ಇದಾಗಿತ್ತು ಇಂದಿನ ವಿಡಿಯೋದ ಮಾಹಿತಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ. ಜೊತೆಗೆ ಬದಲಾವಣೆ ಇಂದಿನಿಂದನೇ ಪ್ರಾರಂಭ ಮಾಡಿ. ಜೈ ಹಿಂದ್, ಜೈ ಭಾರತ.